Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಬೆಳಗ್ಗೆ ಬೆಳಗ್ಗೆನೇ ಮಳೆ ಬರ್ತಾಯಿತ್ತು ಇವತ್ತು. ತುಂಬ ದಿನ ಆಗಿತ್ತು, ಈ ಕಡೆ ಏನು ಜಾಸ್ತಿ ಮಳೆ ಏನು ಬಂದಿಲ್ಲ. ಬಸ್ ಬರೀ ಬಾಯಿ ತೊದಲುತ್ತೆ ಒಂದು ಸ್ವಲ್ಪ ಎಡಿಟ್ ಮಾಡುವಾಗ ನನಗೆ, ಅಂದರೆ ಗ್ಯಾಪ್ ಕೊಡದೆ ಮಾತಾಡ್ತೀನಲ್ವ, ಹಾಗಾಗಿ. ಈ ಬೆಳಗ್ಗೆ ಬೆಳಗ್ಗೆನೇ ಮಳೆ ಬರ್ತಾಯಿತ್ತು. ಯಾಕೆ ಅಂತಂದರೆ ಇಷ್ಟು ದಿನ ತುಂಬ ಕೋಲ್ಡ್ ವಾತಾವರಣನೇ ಇರ್ತಿತ್ತು, ಬಟ್ ಇವತ್ತು ಮಳೆ ಬರ್ತಾಯಿದೆ. ಇಷ್ಟು ದಿನ ಮಳೆ ಬಂದಿಲ್ಲ. ತುಂಬ ಜನ ನಮ್ಮ ಕಡೆ ಮಳೆ ಇದೆ, ನಿಮ್ಮ ಕಡೆ ಮಳೆ ಇಲ್ವಾ ಅಂತ ಕೇಳ್ತಾಯಿದ್ರಿ ಕಮೆಂಟಲ್ಲಿ. ನೋಡಿ, ಇವತ್ತು ಮಳೆ ಬರ್ತಾಯಿದೆ. ಹಂಗಂಗೆ ಮೋಡ ಹಾಕ್ಕೊಂಡು ಒಂದೊಂದು ಹನಿ ಎರಡೆರಡು ಹನಿ ಬೀಳ್ತಾಯಿತ್ತು. ಬಟ್ ಈ ಥರ ಮಳೆ ಬಂದಿತ್ತು ಇದೇ ಫಸ್ಟು. ಬೆಳಗ್ಗೆನೇ ಎದ್ಬಿಟ್ಟು ಮಳೆ ಬರ್ತಾ ಇತ್ತಲ್ವ, ಅದಕ್ಕೆ ಫಸ್ಟು ಒಂದು ಲೋಟ ಟೀ ಕುಡಿದ್ಬಿಟ್ಟು ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ ಇವತ್ತು. ಹಾಗಾಗಿ ಹಸ್ಬೆಂಡ್ ಏನೋ ಮಲ್ಕೊಂಡಿದ್ರು, ನಾನೊಬ್ಬಳೇ ಎದ್ಬಿಟ್ಟು ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಪ್ಲೀಸ್ ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಕೇಳ್ತಾ ಇರ್ತೀನಿ, ಯಾರೂ ಅಷ್ಟಾಗಿ ಕಮೆಂಟ್ ಮಾಡ್ತಾಯಿಲ್ಲ ಯಾಕೋ. ಮತ್ತು ನಿನ್ನೆ ವಿಡಿಯೋದಲ್ಲಿ ಒಬ್ಬರು ಕೇಳಿದರು, ನಿಮ್ಮ ತಾಳಿಲಿರೋ ಗುಂಡೇನಾಯಿತು ಅಂತ. ಸ್ವಲ್ಪ ಕಷ್ಟ ಅಂತ ಹೇಳಿಬಿಟ್ಟು ಅದನ್ನು ಅಡ ಇಟ್ಟಿದ್ದೀವಿ, ಆದಷ್ಟು ಬೇಗ ಬಿಡಿಸ್ಕೊಳ್ತೀವಿ. ಮತ್ತು ಈಗ ನೋಡ್ತಾ ಇರ್ಬೋದು, ಇದು ಬೆಳಗಿನ ತಿಂಡಿ ನಾನು ಪೂರಿ ಮತ್ತು ಬೀನ್ಸ್ ಕಾಳು ಪಲ್ಯ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಪೂರಿ ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬಂದಿದ್ದಾವೆ, ನೋಡಿದ್ರಲ್ವ. ಅವರು ಕೆಲ್ಸಕ್ಕೆ ಹೋಗಬೇಕಿತ್ತು ಇವತ್ತು, ನಮ್ಮನೆ ಕೆಲಸಕ್ಕೇನು ಹೋಗಲ್ಲ, ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಬೇಗನೆ ತಿಂಡಿ ತಿಂತಾ ಇದ್ದಾರೆ. ಇಲ್ಲ ನಮ್ಮನೆ ಕೆಲಸಕ್ಕೆ ಹೋದರು ಅಂತಂದರೆ ಸ್ವಲ್ಪ ಲೇಟಾಗಿ ಬರ್ತಾರೆ, ಅಂದರೆ ಬೆಳಗ್ಗೆನೇ ಹೋಗಿರ್ತಾರಲ್ವ ತಿಂಡಿ ತಿನ್ನೋಕ್ಕೆ, ಲೇಟಾಗಿ ಬರ್ತಾರೆ. ಇಲ್ಲಿ ಬೇರೆ ಕಡೆ ಹೋಗೋದಾದರೆ ಬೆಳಗ್ಗೆ ಒಂದು 8:30 8:45 ಅಷ್ಟೊತ್ತಿಗೆಲ್ಲ ತಿಂಡಿ ತಿಂತಾರೆ. ನಮ್ಮನೆ ಕೆಲ್ಸಕ್ಕೆ ಹೋದರೆ ಒಂದು 10 ಗಂಟೆ 10:30 ಅಷ್ಟೊತ್ತಿಗೆ ಬಂದು ತಿಂಡಿ ತಿಂದು ಹೋಗ್ತಾರೆ. ನೋಡ್ತಾ ಇರ್ಬೋದು. ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ ಅಲ್ವಾ. 3 ಡೇಸ್ ಆಯಿತು ಇದೇ ಬಟ್ಟೆಯಲ್ಲೇ ಇದ್ದೀನಿ. ಅಂದರೆ ಮೊನ್ನೆ ಸ್ನಾನ ಮಾಡಿದ್ದು, ನಿನ್ನೆ ಸ್ನಾನ ಮಾಡಲಿಲ್ಲ, ಯಾಕಂದರೆ ಫುಲ್ಲು ತಲೆನೋವಿತ್ತು ಮತ್ತು ಹೊರಗಡೆ ಕೋಲ್ಡ್ ವಾತಾವರಣ ಇರೋದಕ್ಕೋಸ್ಕರ ಎಲ್ಲಿ ಶೀತ ಆಗಿಬಿಡುತ್ತೋ ಅನ್ನೋ ಉದ್ದೇಶಕ್ಕೆ ನಾನು ಸ್ನಾನ ಮಾಡಿರಲಿಲ್ಲ. ಹಾಗೇ ಇವತ್ತು ಇವಾಗ ಇಷ್ಟು ತನಕ ಟೈಮ್ ಆಗಿಬಿಟ್ಟಿದೆ. ಸ್ನಾನ ಮಾಡಬೇಕಿತ್ತು, ಮಾಡಬೇಕು. ನನಗೆ ಈಗ ಸ್ನಾನ ಮಾಡದೇ ಇರೋದಕ್ಕೋಸ್ಕರ ಒಂಥರ ಮೈಯೆಲ್ಲ ಒಂಥರ ಅಂತ ಅನ್ನಿಸ್ತಾ ಇದೆ. ಈ ಡ್ರೆಸ್ ಯಾವಾಗ ಬಿಚ್ಚುತ್ತೀನೋ ಅನ್ನೋ ಥರ ಆಗ್ತಾಯಿದೆ. ಅದಕ್ಕೋಸ್ಕರ ಸ್ನಾನ ಮಾಡಬೇಕು. ಮತ್ತು ನೀರು ಬಿಟ್ಟಿದ್ದಾರೆ, ನೀರು ಹಿಡಿಬೇಕು. ಮತ್ತು ತುಂಬ ಧೂಳಿದೆ, ತೋರಿಸ್ತೀನಿ ಬನ್ನಿ. ಅದೆಲ್ಲ ಧೂಳು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಅಂದರೆ ನಾಳೆ ಮಂಗಳವಾರ ಎಲ್ಲ ಪೂಜೆ ಮಾಡೋಕ್ಕೆಲ್ಲ ಚೆನ್ನಾಗಾಗತ್ತೆ ಅಂತ. ನಾನು ಯಾವಾಗಲೂ ಅಷ್ಟೇ ಮಾರನೇ ದಿನ ಪೂಜೆ ಮಾಡೋದೇನಾದ್ರು ಇತ್ತು ಅಂದರೆ ಹಿಂದಿನ ದಿನವೇ ಏನಾದರೂ ಕ್ಲೀನ್ ಮಾಡೋದಿತ್ತು ಅಂತ ಅಂದರೆ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ತುಂಬ ದಿನ ಆಗಿತ್ತು ನಾನು ಮೇಲ್ಗಡೆ ನೋಡೋಕ್ಕೆ ಹೋಗಿಲ್ಲ. ಅಂದರೆ ಬ್ಯುಸಿಯಾಗಿ ಇದ್ವಲ್ಲ ಸ್ವಲ್ಪ, ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ ಸ್ವಲ್ಪ ಮನೆ ಕಡೆಯೇ ಜಾಸ್ತಿ ಇದು ಮಾಡ್ತಾಯಿದ್ವಲ್ಲ. ಮತ್ತು ಮಧ್ಯಾಹ್ನನೂ ಅಡುಗೆ ಮಾಡಬೇಕಿತ್ತು ನಾನು, ಒಬ್ಬರು ಊಟಕ್ಕೆ ಬರ್ತಾಯಿದ್ರು, ಅದಕ್ಕೋಸ್ಕರ ನಾವೇ ಇಬ್ಬರಾದರೆ ಏನಾದರೂ ಊಟ ಮಾಡಿ ಇರ್ಬೋದು. ಆದರೆ ಯಾರಾದರೂ ಊಟಕ್ಕೆ ಬರ್ತಾರೆ ಅಂತಂದಾಗ ಮತ್ತೆ ಏನಾದರೂ ಮಾಡಬೇಕಾಗತ್ತಲ್ವ, ಅದಕ್ಕೋಸ್ಕರ ಅಷ್ಟು ಅಬ್ಸರ್ವ್ ಮಾಡಿ ನೋಡಿರಲಿಲ್ಲ. ನೆನ್ನೆ ನೋಡಿದೆ, ಅದಕ್ಕೆ ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಅಲ್ಲಿ ಫುಲ್ಲು ಧೂಳು ಕಟ್ಕೊಂಡ್ಬಿಟ್ಟಿದೆ. ಈ ಮನೆಯೇ ಆ ಥರ ಎಷ್ಟು ಕ್ಲೀನ್ ಮಾಡಿದ್ರೂ ಧೂಳು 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 ಅನ್ನೋ ಥರ ಆಗುತ್ತೆ. ನನಗಂತೂ ಯಾಕೆ ಈ ಥರ ಈ ಮನೆ ಆಗುತ್ತೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಮಣ್ಣಿನ ಮನೆ ಆಗಿರೋದ್ರಿಂದ ಏನಾಗ್ತದೆ ಅಂತಂದರೆ ಫುಲ್ಲು ನಾನು ಎಷ್ಟಾದರೂ ಕ್ಲೀನ್ ಮಾಡಿರಲಿ ಅಲ್ಲಿ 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 ಈ ಥರದ್ದು ಬಲೆಗಳು ಕಟ್ಕೊಳ್ತಾನೆ ಇರುತ್ತೆ. ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಒಂಥರ ಧೂಳು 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 ಥರ ಕಾಣಿಸ್ತದೆ. ಫೋಟೋಗಳೆಲ್ಲ ಒರೆಸ್ಬೇಕು. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಈ ಮೂಲೆಯಲ್ಲೂ ಸ್ವಲ್ಪ ಧೂಳ ಇದೆ, ಹಾಗೆ ಮೇಲೆ ಮೇಲೆ ಹೊಡ್ಕೊಂಡ್ಬಿಟ್ರೆ ಚೆನ್ನಾಗಾಗತ್ತೆ ಅಂತ. ಹಾಗೆ ಫೋಟೋದ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರು, ಒಬ್ಬರು ಕೇಳಿದ್ರು ಫುಲ್ ಡೀಟೇಲಾಗಿ ಫೋಟೋ ತೋರಿಸಿ ಅಂತ. ಅಂದರೆ ಈ ಫೋಟೋ ಹಾಕಿದ್ವಲ್ಲ ಇಲ್ಲಿ, ನಾನು ವೀಡಿಯೋ ಮಾಡುವಾಗ ಕಾಣಿಸ್ತಾ ಇರತ್ತಲ್ಲ ಇದು, ಕೇಳಿದರು ನೋಡಿ ಫಸ್ಟಿಂದ ತೋರಿಸ್ತಾ ಇದ್ದೀನಿ. ಈ ಥರ ಇದೆ, ಈ ಥರ ಇದೆ ಇದು. ಮೇಲೇನು ಗ್ಲಾಸ್ ಏನಿಲ್ಲ ನೋಡಿ, ಈ ಥರ ಇದೆ ಫೋಟೋ ದೊಡ್ಡಕ್ಕೆ. ಈ ಥರದ್ದು ಫೋಟೋ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನಾನು. ನನ್ನ ಆಸೆ ಈಡೇರಿಸಿದ್ದಾರೆ ನಮ್ಮ ಮನೆಯವರು. ನೋಡಿ, ಈ ಥರ ಇದೆ ಫೋಟೋ. ನಮ್ಮ ದೊಡ್ಡಪ್ಪನ ಮಗನ ಮದುವೆಯಲ್ಲಿ ಈ ಥರ ರೆಡಿಯಾಗಿದ್ದು ನಾನು, ಅದೇ ಫೋಟೋನೇ ಈ ಥರ ಮಾಡಿಸಿದ್ದಾರೆ ನೋಡಿ. ಡೀಟೇಲಾಗಿ ತೋರಿಸಿ ಅಂದಿದ್ದಕ್ಕೆ ತೋರಿಸಿದ್ದೀನಿ. ಇವಾಗ ರೀಸೆಂಟಾಗಿ ನನಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ ಗೊತ್ತಿರಲ್ಲ, ಹಾಗಾಗಿ ಇದು ಒಂದು ಸಲ ಜೋಗ್ ಫಾಲ್ಸಿಗೆ ಹೋಗಿದ್ವಿ, ಆವಾಗ ತೆಗೆಸ್ಕೊಂಡಿತ್ತು. ಇದು ನಮ್ಮ ಫಸ್ಟ್ ಇಯರ್ ಆ್ಯನಿವರ್ಸರಿಗೆ ತೆಗೆಸ್ಕೊಂಡಿತ್ತು. ಹಾಗೆ ಈ ಫೋಟೋ ಬಂದು ನನಗೆ ಗಿಫ್ಟ್ ಕೊಟ್ಟಿದ್ದು ನನ್ನ ಫ್ರೆಂಡ್ಸು. ನೋಡಿ ಚೆನ್ನಾಗಿದೆ ಅಲ್ವಾ, ಇಷ್ಟೆ.
ಇವಾಗ ಧೂಳ ಹೊಡೆಯೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಫುಲ್ ಮನೆ ಏನು ಕ್ಲೀನ್ ಮಾಡ್ತಾಯಿಲ್ಲ ನಾನು. ಎಲ್ಲೆಲ್ಲಿ ಆ ಥರದ್ದು ಬಲೆಗಳು ಕಟ್ಕೊಂಡಿದ್ದೆ ಅಲ್ಲ ಮಾತ್ರ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ನೆಕ್ಸ್ಟ್ ಡೇ ಮಂಗಳವಾರ ಇರೋದ್ರಿಂದ ಪೂಜೆ ಮಾಡೋಕ್ಕೆಲ್ಲ ಸರಿ ಹೋಗುತ್ತೆ ಅಂತ ಇವಾಗ ಮಾಡ್ತಾಯಿದ್ದೀನಿ. ಅಂದರೆ ನೋಡಿರಲಿಲ್ಲ ನಾನು, ನೋಡಿದರೆ ಬಿಡಲ್ಲ ಆ ಥರ ಎಲ್ಲ ಆಗೋಕ್ಕೆ. ಬಟ್ ನಾನು ತುಂಬ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನೋಡಲಿಲ್ಲ ಅಷ್ಟೇ. ಅದಕ್ಕೋಸ್ಕರ ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಇದು ಏನಾಗುತ್ತೆ ಅಂತಂದರೆ ಮಣ್ಣಿನ ಮನೆ ಅಲ್ವಾ, ಗೋಡೆಗಳೆಲ್ಲ ಮಣ್ಣಿಂದು, ಮೇಲಿಂದ ಇಲಿಗಳೆಲ್ಲ ತುಂಬ ಓಡಾಡ್ತಾ ಇರ್ತಾವಲ್ಲ, ಮೇಲಿಂದ ಮಣ್ಣು ಉದುರ್ತಾನೇ ಇರುತ್ತೆ. ನಾವೆಷ್ಟು ಕ್ಲೀನ್ ಮಾಡಿದ್ರೂ ಅಷ್ಟೇ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ನಾನು, ಈ ಥರನೇ ಆಗ್ತಾ ಇರುತ್ತಲ್ಲ ಬಿಡು ಅಂಥೇಳಿ. ಆದರೂ ಡೈಲಿ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಈ ಥರ ಆಗ್ತಾ ಇರುತ್ತೆ ಒಂದೊಂದು ಸಲ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀಟಾಗಿ ನನ್ನ ಕೈಗೆ ಎಷ್ಟು ಎಟ್ಕುತ್ತೋ ಅಷ್ಟು ಮಾತ್ರ ಮಾಡ್ತೀನಿ ನಾನು. ಮತ್ತು ಜಾಸ್ತಿ ಅಲ್ಲಿಗೆ ಇದು ಮಾಡೋದು, ಮತ್ತು ಅಲ್ಲೇನೋ ಮಾಡೋಕ್ಕೋಗಿ ಇಲ್ಲೇನೋ ಮಾಡೋಕ್ಕೋಗಿ ಏನೋ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡೋಕ್ಕೋಗಲ್ಲ, ಆದಷ್ಟು ಮಾಡ್ತೀನಿ.
ಇದು ನೆಕ್ಸ್ಟ್ ಡೇದು ವಿಡಿಯೋ. ನಿನ್ನೆ ವಿಡಿಯೋ ಮಾಡಲಿಲ್ಲ, ಎಲ್ಲ ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಯಿತು. ಅಂದರೆ ಮುಂದ್ಗಡೆಯೂ ಹುಲ್ಲು ತುಂಬ ಬೆಳೆದಿತ್ತು, ಅಲ್ಲಿ ಓಡಾಡೋಕ್ಕೆ ಜಾಗ ಇರಲಿಲ್ಲ. ಮತ್ತು ಅಲ್ಲಿ ಹಾವು ಏನಾದರೂ ಬಂದು ಸೇರ್ಕೊಂಡ್ಬಿಡುತ್ತೆ ಅಂತ ಹೇಳಿ ಅದೊಂದಿಷ್ಟು ಸ್ವಲ್ಪ ಸ್ವಲ್ಪ ನನಗಾದಷ್ಟು ಕೆತ್ತಿ ತೆಗೆದಿಟ್ಟೆ. ಅದಕ್ಕೋಸ್ಕರ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಹಸ್ಬೆಂಡು ಬೆಳಗ್ಗೆನೇ ಎದ್ಬಿಟ್ಟು ಅಲ್ಲಿ ಮನೆ ಹತ್ರ ಹೋಗಿದ್ದಾರೆ ನೀರು ಹಾಕೋಕ್ಕೆ ಅಂತ. ಅಂದರೆ ಒಂದು 2 ಡೇಸಿಂದ ನೀರು ಹಾಕಿರಲಿಲ್ಲ. ಯಾಕೆ ಅಂತಂದರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ದರು ಪಾಪ. ಅಲ್ಲೂ ಕೆಲ್ಸಕ್ಕೆ ಹೋಗಿ ಇಲ್ಲೂ ಬಂದು ನೀರು ಹಾಕೋಕ್ಕೆ ಆಗಲ್ಲಲ್ಲ. ಮತ್ತು ಅದು ತುಂಬ್ಕೊಂಡೋಗಿ ಮೇಲೆ ಹಾಕಿ ಬರಬೇಕು, ನನಗೂ ಕೂಡ ಆಗಲ್ಲ ಅಂತೇಳಿ ನೀರು ಹಾಕಿರಲಿಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆನೇ ಹೋಗಿದ್ದಾರೆ ನೀರು ಹಾಕಿ ಬರ್ತೀನಿ ಅಂತ. ಇವಾಗ ನಾನು ತಿಂಡಿ ಮಾಡಬೇಕು. ತಿಂಡಿ ಮಾಡೋಕ್ಕೆ ಇವತ್ತು ದೋಸೆ ಮಾಡೋಣ ಅಂತ ಅಂದ್ಕೊಂಡು ನಿನ್ನೆನೇ ರಾತ್ರಿ ಎಲ್ಲ ಹಿಟ್ಟು ಹಾಕಿ ಇಟ್ಟಿದ್ದೀನಿ. ಮತ್ತು ಇವತ್ತು ನೋಡಿ ಆಲೂಗಡ್ಡೆ ಬೇಯಿಸೋಕ್ಕಿಟ್ಟಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ. ಮತ್ತು ಮನೆ ಅವತಾರನೂ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಕಾಣಿಸ್ತಾ ಇದೆ ಅಲ್ವಾ ಮಸಾಲೆ ಬಾಕ್ಸು. ಮತ್ತು ಆ ಕಡೆ ಸೈಡು ಹಿಟ್ಟು, ಅದನ್ನು ನಮ್ಮ ಇಲಿಗಳು ಮಾಡಿದ್ದಾವೆ. ಇವಾಗ ಅದನ್ನೆಲ್ಲ ತೆಗೆದಿಡಬೇಕು. ತೆಗೆದಿಟ್ಟು ಹೊರಗಡೆ ಕಸ ಗುಡಿಸಿಲ್ಲ ಇನ್ನು. ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕಬೇಕು. ಟ್ರೈಪೋಡ್ ಇಲ್ಲ, ಹಾಗಾಗಿ ರಂಗೋಲಿ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇಲ್ಲ. ನೋಡೋಣ, ಅಲ್ಲೇನಾದರೂ ಇಡೋಕ್ಕೆ ಬಂದರೆ ಇಟ್ಟು ರಂಗೋಲಿ ವಿಡಿಯೋನು ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಇವಾಗ ನೋಡ್ತಾ ಇರ್ಬೋದು ರಂಗೋಲಿ ಹಾಕ್ತಾಯಿದ್ದೀನಿ. ತೋರ್ಸೋಕ್ಕೆ ನೀಟಾಗಿ ತೋರ್ಸೋಕ್ಕೆ ಟ್ರೈಪೋಡ್ ಇಲ್ಲ ಅಂತ ಹೇಳಿದ್ನಲ್ವ, ಇಲಿಗಳ ಕಾಟದಿಂದನೇ ಟ್ರೈಪೋಡು ಮುರಿದೋಗ್ಬಿಟ್ಟಿದೆ. ಅಂದರೆ ಇಲ್ಲಿ ನಮ್ಮ ಮನೇಲಿ ಇಡೋಕ್ಕೆ ಜಾಗ ಇಲ್ಲದೆ ಇರೋದ್ರಿಂದ ಒಂದು ಕಡೆ ಇಟ್ಟಿರ್ತೀನಿ, ಅದನ್ನು ನಿಲ್ಲಿಸ್ಬಿಟ್ಟು ಅದು ಬಂದು ಇಲಿಗಳು ಓಡಾಡ್ತಾ ಇರ್ತಾವಲ್ಲ ಮೇಲಿಂದ ಅದನ್ನು ಕೆಳಗಡೆ ಬೀಳಿಸ್ಬಿಟ್ಟು ಅದೆಲ್ಲ ಮುರ್ಕೊಂಡೋಗಿದೆ. ಅದಕ್ಕೋಸ್ಕರ ಟ್ರೈಪೋಡ್ ಇಲ್ಲದೆ ಇರೋಕ್ಕೋಸ್ಕರ ರಂಗೋಲಿ ವಿಡಿಯೋಸ್ನ ತೋರಿಸೇ ಇರಲಿಲ್ಲ. ನೋಡೋಣ ಇಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ಹಾಕ್ತಾಯಿದ್ದೀನಿ. ಅದು ನೀಟಾಗಿ ಸರಿಯಾಗಿ ಕಾಣಿಸಿಲ್ಲ, ಆಮೇಲೆ ಒಂದು ಸಲ ನಿಮಗೆ ತೋರಿಸ್ತೀನಿ. ನಾನೇನು ಚುಕ್ಕಿ ಇಟ್ಟೇನು ಬಿಡಿಸ್ತಾ ಇಲ್ಲ, ಹಂಗೆ ಗೆರೆಗಳನ್ನ ಹಾಕಿ ಬಿಡಿಸ್ತಾ ಇದ್ದೀನಿ. ಈ ಚಿತ್ರನೂ ತುಂಬ ಸಲ ತೋರಿಸಿದ್ದೀನಿ ಅಂದ್ಕೊತೀನಿ ನನ್ನ ವಿಡಿಯೋದಲ್ಲಿ. ಸಿಂಪಲ್ಲಾಗೇ ಇದೆ, ಏನು ಅಷ್ಟೇನು ಕಷ್ಟ ಆಗಲ್ಲ, ನೋಡಿದ್ರೆ ಗೊತ್ತಾಗತ್ತೆ, ಬಿಡಿಸ್ಕೋಬೋದು ನೀಟಾಗಿ. ಬೆಳಗ್ಗೆ ಎದ್ದು ಬಾಗಿಲು ಮುಂದೆ ಈ ಥರದ್ದು ರಂಗೋಲಿ ಹಾಕಿದ್ರೇ ಮನೆ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮಗೂ ಕೂಡ ಏನೋ ಒಂದು ಎನರ್ಜೆಟಿಕ್ಕು ಪಾಸಿಟಿವ್ ವೈಬು ಕಾಣಿಸ್ತಾ ಇರುತ್ತೆ. ರಂಗೋಲಿ ಈ ಥರ ಕಲರ್ಫುಲ್ಲಾಗಿ ಬಿಡಿಸೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದನ್ನೇ ನೋಡ್ತಾ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ನಮಗೂ ಏನೋ ಒಂಥರ ಖುಷಿ, ಏನಾದರೂ ಮನಸ್ಸಲ್ಲಿ ದುಃಖಗಳಿತ್ತು ಅಂತಂದರೆ, ಅಕಸ್ಮಾತ್ ಮನೇಲಿ ಏನಾದರೂ ಇದು ಇತ್ತು ಅಂತಂದರೆ ಆ ರಂಗೋಲಿ ನೋಡ್ತಾ ಇದ್ದಂಗೆ ಮನಸ್ಸಲ್ಲಿರೋದೆಲ್ಲ ನೋವು ಹಾಗೆ ಹೋಗಿಬಿಡ್ಬೇಕು. ನನಗಂತೂ ಅದೇ ಥರ ಆಗ್ತಾಯಿರುತ್ತೆ. ಜಾಸ್ತಿ ಅದೇ ರಂಗೋಲಿನೇ ನೋಡ್ತಾ ಇರ್ತೀನಿ ನಾನು, ಅಂದರೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಇಲ್ಲಿ ನಮ್ಮ ಮನೆ ಹತ್ರ ಯಾರೂ ಓಡಾಡೋದಿಲ್ಲ ಜಾಸ್ತಿ, ಆ ರೋಡಿಗೇನಿಲ್ವಲ್ಲ, ಹಿಂದ್ಗಡೆ ಇದೆ ಮನೆ, ಇಲ್ಲಿ ಯಾರೂ ಬರಲ್ಲ ಜಾಸ್ತಿ. ಹಾಗಾಗಿ ರಂಗೋಲಿನೂ ಹಾಳಾಗಲ್ಲಲ್ಲ, ತುಂಬ ಖುಷಿ ಆಗುತ್ತೆ ನನಗೆ ನೋಡೋಕ್ಕೆ. ನೋಡ್ತಾ ಇರ್ಬೋದು, ಇವಾಗ ತೋರಿಸ್ತಾ ಇದ್ದೀನಿ. ಈ ಥರ ಆಗಿತ್ತು, ಸಿಂಪಲ್ ಆಗಿದೆ, ಏನು ಕಷ್ಟ ಏನಿಲ್ಲ, ಆರಾಮಾಗಿ ಬಿಡಿಸ್ಕೋಬೋದು. ಇವತ್ತು ಬೆಳಗಿನ ತಿಂಡಿ ಬಂದ್ಬಿಟ್ಟು ದೋಸೆ ಮಾಡಿದ್ದೆ, ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಇವಾಗ ಹಸ್ಬೆಂಡು ಇವತ್ತು ನಮ್ಮನೆ ಕೆಲಸಕ್ಕೇ ಹೋಗಿದ್ದಾರೆ, ಹಾಗಾಗಿ ಇವಾಗ ಲೇಟಾಗಿ ಬಂದಿದ್ದರು ತಿಂಡಿ ತಿನ್ನೋಕ್ಕೆ. ಅವರಿಗೆ ತಿಂಡಿ ಹಾಕಿಕೊಟ್ಟೆ, ನಾನು ಆಮೇಲೆ ತಿಂಡಿ ತಿನ್ನೋಣ ಅಂತ ಹೇಳಿ. ನೋಡ್ತಾ ಇರ್ಬೋದು, ಅವ್ರು ಹೋದ್ಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಸ್ನಾನಕ್ಕೆ ನೀರಿಗೆ ಇಟ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡಬೇಕು, ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇಲ್ಲಿ ಎಲ್ಲ ಹರಡೋಗ್ಬಿಟ್ಟಿತ್ತು, ಎಲ್ಲ ಒರೆಸ್ಕೊಂಡು ನೀಟಾಗಿ ಮಾಡೋಷ್ಟೊತ್ತಿಗೆ ಲೇಟಾಗಿ ಹೋಗ್ಬಿಡ್ತು. ಅಷ್ಟರೊಳಗಡೆ ಟೀ ಕೊಡೋ ಟೈಮ್ ಆಯಿತು ಕೆಲಸದವರಿಗೆ, ಹಾಗಾಗಿ ಟೀ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಇಬ್ಬರೇ ಇವತ್ತು, ನಮ್ಮ ಮನೆಯವರು ಮತ್ತು ಇನ್ನೊಬ್ಬರು ಬಂದಿದ್ದಾರೆ, ಇಬ್ಬರೇ ಮಾಡ್ತಾ ಇರೋದು, ಅದಕ್ಕೋಸ್ಕರ ಅಷ್ಟೇ ಇಟ್ಟಿದ್ದೀನಿ, 2 ಲೋಟದಷ್ಟು.